ಬೆಂಗಳೂರು ಭಾರತದ ಕರ್ನಾಟಕ ರಾಜ್ಯದ ರಾಜಧಾನಿ ಮತ್ತು ಅತ್ಯಂತ ದೊಡ್ಡ ನಗರ. ಇದು ಅ ಗಾರ್ಡನ್ ಸಿಟಿಯೇ ಮತ್ತು a IT capital of India ಎಂದು ಪ್ರಸಿದ್ಧವಾಗಿದೆ. ಬೆಂಗಳೂರಿನಲ್ಲಿ ಸುತ್ತಲೂ ನೋಡುವಂತಹ ಅನೇಕ ಪ್ರವಾಸಿ ಆಕರ್ಷಣೆಗಳಿವೆ. ಇಲ್ಲಿ ಕೆಲವು ಮುಖ್ಯ ಸ್ಥಳಗಳು. ಪ್ರಮುಖ ಪ್ರವಾಸಿ ಆಕರ್ಷಣೆಗಳು: ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್. 4000ಕ್ಕೂ ಹೆಚ್ಚು ಸಸ್ಯಗಳ ಪ್ರಭೇದಗಳನ್ನು ಹೊಂದಿರುವ ಈ ಉದ್ಯಾನವನವು 18ನೇ ಶತಮಾನದಲ್ಲಿ ಹೈದರ್ ಅಲಿಯವರಿಂದ ಸ್ಥಾಪಿಸಲ್ಪಟ್ಟಿತು. ಇಲ್ಲಿ ಗ್ಲಾಸ್ ಹೌಸ್, ವಿವಿಧ ವೃಕ್ಷಗಳು ಮತ್ತು ಹೂವಿನ ಬೆಡ್ಡಿಂಗ್ಗಳು ಕಾಣಸಿಗುತ್ತವೆ. ಬ್ಯಾನರ್ಘಟ್ಟ ನ್ಯಾಷನಲ್ ಪಾರ್ಕ್. ಬ್ಯಾನರ್ಘಟ್ಟ ಜೈವಿಕ ಉದ್ಯಾನ ಬೆಂಗಳೂರಿನಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿರುವ ಇದು ವನ್ಯಜೀವಿ ಅಭಯಾರಣ್ಯ ಮತ್ತು ಚಾರಿತ್ರಿಕ ದೇವಾಲಯಗಳಿಗೆ ಹೆಸರುವಾಸಿ. ಇಲ್ಲಿ ಸಫಾರಿ ಪಾರ್ಕ್, ಚಿಡಿಯಾಲಯ ಮತ್ತು ತಿತ್ತಿರಿ ಜೈವಿಕ ಉದ್ಯಾನವಿದೆ. ವಿಧಾನಸೌಧ ಕರ್ನಾಟಕ ರಾಜ್ಯದ ವಿಧಾನಸಭೆ ಮತ್ತು ವಿಧಾನಪರಿಷತ್ತಿನ ಕಟ್ಟಡ. ರಾತ್ರಿ ಸಮಯದಲ್ಲಿ ಬೆಳಕಿನ ಅಲಂಕಾರದಿಂದ ಕೂಡಿದ ಈ ಕಟ್ಟಡ ಅತ್ಯಂತ ಸುಂದರವಾಗಿ ಕಾಣುತ್ತದೆ. ಬೆಂಗಳೂರು ಪ್ಯಾಲೇಸ್. ಈ ಐತಿಹಾಸಿಕ ಅರಮನೆಯನ್ನು ಟಿಪ್ಪು ಸುಲ್ತಾನ್ ಮತ್ತು ವಾಡಿಯಾರ್ ರಾಜವಂಶದವರು ನಿರ್ಮಿಸಿದರು. ಇಲ್ಲಿ ಅರಮನೆಯ ವಾಸ್ತುಶಿಲ್ಪ, ಚಿತ್ರಕಲೆಗಳು ಮತ್ತು ವಿಸ್ತಾರವಾದ ಉದ್ಯಾನವನವಿದೆ. ಇಸ್ಕಾನ್ ದೇವಸ್ಥಾನ, ಶ್ರೀ ರಾಧಾಕೃಷ್ಣ ಮಂದಿರ. ಈ ದೇವಾಲಯವು ಹರೇ ಕೃಷ್ಣ ಚಳುವಳಿಯಿಂದ ಸ್ಥಾಪಿತವಾಗಿದೆ ಮತ್ತು ಅತ್ಯಂತ ಜನಪ್ರಿಯ ಧಾರ್ಮಿಕ ಸ್ಥಳ. ದೇವಾಲಯದ ಗೋಪುರಗಳು ಮತ್ತು ಶ್ರೀ ರಾಧಾಕೃಷ್ಣರ ಮೂರ್ತಿಗಳು ಆಕರ್ಷಕವಾಗಿವೆ. Cubbon park, sir M. Visvesvaraya ಉದ್ಯಾನವನ. ನಗರದ ಹೃದಯಭಾಗದಲ್ಲಿರುವ ಈ ಉದ್ಯಾನವನವು ಸುಂದರವಾದ ಹಸಿರು ಮೈದಾನಗಳು, ಸರೋವರ ಮತ್ತು ವಾಕಿಂಗ್ ಟ್ರ್ಯಾಕ್ಗಳನ್ನು ಹೊಂದಿದೆ. ಇಲ್ಲಿ ಬೆಂಗಳೂರು ಡೋಲ್ ಟಾಯ್ ಟ್ರೈನ್ ಮಕ್ಕಳಿಗೆ ಆನಂದದಾಯಕ. ಉಲ್ಸೂರ್ ಲೇಕ್. ನಗರದ ಒಳಗಿನ ಈ ಸರೋವರವು ನೈಸರ್ಗಿಕ ಸೌಂದರ್ಯ ಮತ್ತು ಪಕ್ಷಿಗಳಿಗೆ ಹೆಸರುವಾಸಿ. ಇಲ್ಲಿ ಬೋಟಿಂಗ್ ಮಾಡಬಹುದು ಮತ್ತು ಸಂಜೆ ವೇಳೆ ಸುಂದರವಾದ ಸೂರ್ಯಾಸ್ತವನ್ನು ನೋಡಬಹುದು. ವಂಡರ್ಲಾ ಅಮ್ಯೂಸ್ಮೆಂಟ್ ಪಾರ್ಕ್ ಕುಟುಂಬ ಮತ್ತು ಮಕ್ಕಳಿಗೆ ಉತ್ತಮ ವಿನೋದ ಕೇಂದ್ರ. ವಾಟರ್ ರೈಡ್ಸ್, ರೋಲರ್ ಕೋಸ್ಟರ್ಗಳು ಮತ್ತು ಇತರೆ ರೋಮಾಂಚಕ ಆಟಗಳಿವೆ. ನಂದಿ ಹಿಲ್ಸ್. ಬೆಂಗಳೂರಿನಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳವು ಪ್ರಕೃತಿ ಪ್ರೇಮಿಗಳಿಗೆ ಉತ್ತಮ. ಇಲ್ಲಿ ನಂದಿಕೋಟೆ, ಟಿಪ್ಪು ಸುಲ್ತಾನನ ಶ್ರೀನಿವಾಸಪುರ ಅರಮನೆ ಮತ್ತು ಸುಂದರವಾದ ದೃಶ್ಯಗಳಿವೆ. ಇನ್ಫೋಸಿಸ್ ಕ್ಯಾಂಪಸ್. ಬೆಂಗಳೂರಿನ ಹೊರವಲಯದಲ್ಲಿರುವ ಇನ್ಫೋಸಿಸ್ನ ಗ್ಲೋಬಲ್ ಎಜುಕೇಷನ್ ಸೆಂಟರ್ ತಾಂತ್ರಿಕ ಪ್ರಗತಿಗೆ ಸಾಕ್ಷಿಯಾಗಿದೆ. ಇಲ್ಲಿ ಸುಂದರವಾದ ಉದ್ಯಾನವನಗಳು ಮತ್ತು ಆಧುನಿಕ ತಂತ್ರಜ್ಞಾನದ ಪ್ರದರ್ಶನಗಳಿವೆ. ಇತರೆ ಸ್ಥಳಗಳು: ಜವಾಹರಲಾಲ್ ನೆಹರು ಪ್ಲಾನೆಟೇರಿಯಂ, ವಿಜ್ಞಾನ ಮಂದಿರ, Venkatappa art gallery, Johnny Logan public art murals, street art, Big Bull temple, ದೊಡ್ಡ ಗೂಳಿ ದೇವಸ್ಥಾನ. ಬೆಂಗಳೂರು ಹೆಚ್ಚು ಮಳೆ ಬೀಳುವ ನಗರವಾದ್ದರಿಂದ ಹಸಿರು ಸೊಬಗು, ಆಧುನಿಕ ಮಾಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಉತ್ತಮ ವಾತಾವರಣವನ್ನು ಹೊಂದಿದೆ. ನೀವು ಬೆಂಗಳೂರಿಗೆ ಭೇಟಿ ನೀಡಿದರೆ ಈ ಸ್ಥಳಗಳನ್ನು ಖಂಡಿತವಾಗಿಯೂ ನೋಡಿ.